ಟೆಂಪಲ್ಗೆ ಸೀರೆ ಹಾಕೋ ಬಂದಿರೋದು. ಸೊ ಶೈ ಶೈ ಥರ ಫೀಲ್ ಆಗ್ತಾ ಇದೆ. ವರ್ಷ ಏನೇನು ಪಾಪ ಮಾಡಿದೀನೋ ಎಲ್ಲ ಹೋಗ್ಬಿಡ್ಲಿ ಅಂತ. ಚಂದ ಅಲ್ಲ ಹುಡುಗಿರು ಓಡಿಸ್ತಾ ಇದ್ರೆ ಗಾಡಿ,
ಹಿಂದ್ಗಡೆ ಹುಡುಗರು ಪಾರ್ಟಿ ಮಾಡ್ತಿರ್ತಾರೆ.
ಹಿಂದೆ ಹುಡುಗರು. ನನ್ನ ಜೊತೆ ಸೇರಿ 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 ಸೀರೆ ಹಾಕೋಣದೆಲ್ಲ ಕಲ್ತ್ಬಿಟ್ಟಿದ್ದಾಳೆ. ಮೇಯ್ನಾಗಿ ನನ್ನ ಹರಕೆ ಇದೆ, 300 ರೂಪಾಯಿ ಆರಾಮಾಗಿ ಕೊಡ್ಬೋದು. ಇವತ್ತು ಯಾವ drive? One and only Bhumika Basavaraj. Guys, ಇವತ್ತು ನಂದೇ ಡ್ರೈವು. ಚೇತನ್ ನಂಗೆ ಇವತ್ತು ರೆಸ್ಟ್ ಕೊಡ್ತಾ ಇದ್ದೀನಿ. ಹಲೋ ಎಲ್ರಿಗೂ ನಮಸ್ಕಾರ and welcome back to my channel guys. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಆರಾಮಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಸೂಪರ್ ಆಗಿದ್ದೀನಿ. ಇವತ್ತಿನ ವಿಶೇಷ ಏನಪ್ಪ ಅಂತ ಅಂದರೆ ಸೀರೆ ಉಡ್ಕೊಂಡಿದ್ದೀನಿ. ಸೊ ಇದು ತುಂಬಾ ತುಂಬಾ ಸ್ಪೆಷಲ್ ಸೀರೆ. ಇದು ದೀಪಕ್ಕಂದು ಸೀರೆ, ಅವ್ರದ್ದೇ ಬ್ಲೌಸ್ ಇದು. ಸೊ ಇವತ್ತು ನಾವು ಎಲ್ಲರೂ ಸಹ ಸುಬ್ರಹ್ಮಣ್ಯ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಏನಕ್ಕೆ ಸಡನ್ನಾಗಿ ಹೊರಟಿರೋದು ಅಂತ ನಾನು ನೆಕ್ಸ್ಟ್ ಹೇಳ್ತೀನಿ. ಆ್ಯಂಡ್ ಇವಾಗ ಎಲ್ಲರೂ ರೆಡಿ ಆಗಿದ್ದಾರೆ. ಅಂದರೆ ಅಪ್ಪ ಅಮ್ಮ ಎಲ್ಲ ಇಲ್ಲೇ ಇರ್ತಾರೆ, ಅವ್ರಿಗೆ ಸ್ವಲ್ಪ ಕೆಲಸ ಇದೆ. ನಾನು, ಚೇತು ಮತ್ತು ಮಕ್ಕಳು ಎಲ್ಲ ಹೊರಟಿದ್ದೀವಿ. ಆ್ಯಂಡ್ ಇದು ನನ್ನ ಸೀರೆ. ಆ್ಯಂಡ್ ಇನ್ನೊಂದು ಸರ್ಪ್ರೈಸ್ ಏನು ಗೊತ್ತಾ ಗೈಸ್, ಇವಾಗ ಶಾಕ್ ಆಗ್ತೀರಾ ನೋಡಿ.
ತೋರಿಸ್ಬಿಟ್ಟ ಶಿಟ್, ತಡಿ ತಡಿ,
ಹಾಂ ಸರಿ ಸರಿ, ನಾನು ಇದನ್ನ ಕಟ್ ಮಾಡಲ್ಲ, ಚೇತು ಇದು ಕಟ್ ಮಾಡಲ್ಲ.
ಈಗ ತೋರಿಸು.
ನೋಡಿ ಗೈಸ್, ಯಾವ ಮಟ್ಟಿಗೆ ರೆಡಿ ಆಗಿದ್ದಾಳೆ ದೇವಸ್ಥಾನಕ್ಕೆ, ಫುಲ್ ಸ್ವ್ಯಾಗಲ್ಲಿ ರೆಡಿ ಆಗಿದ್ದಾಳೆ. ಆ್ಯಂಡ್ ಇತ್ತೀಚೆಗೆ ಇಟ್ಕೊಡೆ, ಇತ್ತೀಚೆಗೆ ನನ್ನ ಜೊತೆ ಸೇರಿ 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 ಸೀರೆ ಹಾಕ್ಕೊಳೋದೆಲ್ಲ ಕಲ್ತ್ಬಿಟ್ಟಿದ್ದಾಳೆ. ಬಟ್ ಸಕ್ಕರ ಕಾಣ್ತಿದ್ಯಾ, ರಿಯಲಿ ಸಕ್ಕರ ಕಾಣ್ತಿದ್ಯಾ. ಆ್ಯಂಡ್ ಇದು ನನ್ನ ಸೀರೆ, ನನ್ನ ಬ್ಲೌಸ್. ಅದು ಅವಳು ನನ್ನ ಗೌರಿ ಹಬ್ಬಕ್ಕೆ ಗಿಫ್ಟ್ ಕೊಟ್ಟಿದ್ದ ಸೀರೆ ಇದು. ಸೊ ಸಖತ್ತಾಗಿ ಮ್ಯಾಚ್ ಆಗ್ತಾ ಇದೆ. And yeah, I love it babe, I love it.
Thank you. Actually ನಾನು ಮನೆಯಿಂದ ನೀಟಾಗಿ ಚೂಡಿದಾರೆಲ್ಲ ಹಾಕ್ಕೊಂಬಂದಿದ್ದೆ. ಇವಳು ಸೀರೆ ಉಟ್ಕೊಂಡಿದ್ದು ನೋಡಿ ನಾನು ಓ ಶೆಟ್, ನಾನೊಬ್ಬಳು ಆಡ್ ಮ್ಯಾನ್ ಔಟ್ ಆಗಿಬಿಡ್ತೀನಿ ಅಂತ ಇವಳ್ದೆ ಸೀರೆ ತಗೊಂಡು ಹಾಕ್ಕೊಂಡೆ ಗೈಸ್, ಅಷ್ಟೆ.
ಇನ್ನು ನಮ್ಮ ಬಾಯ್ಸು ಅಷ್ಟೇ, ಪಂಚೆ ಎಲ್ಲ ಹಾಕ್ಕೊಂಡು ಫುಲ್ ರೆಡಿ ಆಗಿಬಿಟ್ಟಿದ್ದಾರೆ. ಸೊ ಅವ್ರನ್ನ ನೋಡೋಕ್ಕೆ ಖುಷಿ, ಅವ್ರಿಗೆ ರಜಾ ಬೇರೆನಾ, ಸೊ ಎಲ್ಲೂ ಕರ್ಕೊಂಡು ಹೋಗಿರಲಿಲ್ಲ. ಆ್ಯಂಡ್ ನನಗೆ ಏನಕ್ಕಪ್ಪ ಸಡನ್ನಾಗಿ ಹೊರಟಿದ್ದು ಅಂದರೆ, ಕನಸಲ್ಲೆಲ್ಲ ಹೇಳಿದ್ನಲ್ಲ, ಹಾವೆಲ್ಲ ಕಾಣಿಸ್ಕೊಂಡ್ಬಿಟ್ಟಿತ್ತು. ಸೊ ಆಮೇಲೆ ಜುಂಜಪ್ಪಂಗೆ ಸರಿ ಹೋಗಿಲ್ಲ ಅಂತ ಹೇಳಿ ಅದೇ ಹೋಗಿ ಬಂದ್ವಿ. ಆ್ಯಂಡ್ ಇವತ್ತು ಸುಬ್ರಹ್ಮಣ್ಯ ದೇವಸ್ಥಾನಕ್ಕೆ ಹೋಗಬೇಕು. ಆ್ಯಂಡ್ ಅಲ್ಲಿ ಮೇಯ್ನಾಗಿ ನನ್ನ ಹರಕೆ ಇದೆ, ನಾಳೆ ಹರಕೆ ತೀರಿಸ್ತೀನಿ. ಇವತ್ತು ಪೂಜೆ ಮಾಡಿ ಅಲ್ಲೇ ಹಾಲ್ಟ್ ಆಗ್ತಾಯಿದ್ದೀವಿ. ಸೊ ಯಾ, ಅದಕ್ಕೆ ಪೂಜೆಗೆ ಇಲ್ಲಿಂದನೇ ಈ ಥರ ಸೀರೆ ಎಲ್ಲ ಹಾಕ್ಕೊಂಡು ರೆಡಿ ಆಗಿದ್ದೇವೆ. ಆ್ಯಂಡ್ ಆಲ್ರೆಡಿ ಟೈಮ್ 1 o'clock ಆಗಿದೆ. ಅಲ್ಲಿಗೆ ರೀಚ್ ಆಗೋಷ್ಟಿಗೆ I think 2.5 hour ಬೇಕೇ ಬೇಕು ಚಿಕ್ಕಮಂಗ್ಳೂರಿಂದ.
ಸೊ ಅಷ್ಟೇ ಗೈಸ್ ಅಪ್ಡೇಟು. ನಮ್ಮ ಚೇತು ಫುಲ್ ಸ್ವ್ಯಾಗಲ್ಲಿ ರೆಡಿ ಆಗಿಬಿಟ್ಟಿದ್ದಾಳೆ. ಸೀರೆ ಹಾಕ್ಕೊಂಡು ಕೆಲಸ ಮಾಡೋದೇ ನೋಡ್ತೀರಾ. ಆಮೇಲೆ ನಿನ್ನೆ ಆನ್ the way ರೋಡಲ್ಲಿ ಇದನ್ನ ಮಾರ್ತಾಯಿದ್ರು ಗೈಸ್, ತೋರ್ಸೆ. ಜಸ್ಟ್ ಪ್ರೈಸ್ ಎಷ್ಟು ಗೊತ್ತಾ, ಇದು ಎರಡಕ್ಕೂ ಸೇರಿ 300 ರೂಪಾಯಿ ಕೊಟ್ಟಿದ್ದೀನಿ. ನಂಗೆ ಸಿಕ್ಕಾಪಟ್ಟೆ ಇಷ್ಟ ಆಯಿತು ಅಲ್ಲ, ವರ್ತ್ ಬೈಯಿಂಗ್ ಅಲ್ಲ. 300 ರೂಪಾಯಿ ಆರಾಮಾಗಿ ಕೊಡ್ಬೋದು.
ಆರಾಮಾಗಿ ಕೊಟ್ಟ ಅವನು.
ಯಾ ಏನಾದರೂ ಡೆಕೋರೇಷನ್ ಐಟಮ್ ಆಗುತ್ತೆ ಮನೆಗೆ ಅಂತ ಹೇಳ್ತಾ ತಂದಿದ್ದೀನಿ. I don't know, ಇದನ್ನು ನೋಡಿ ನಮ್ಮಮ್ಮ ಬೈಬಹುದೇನೋ, ಬಟ್ ಇದು ಎಷ್ಟು ಕ್ಯೂಟಾಗಿದೆ ಗೊತ್ತಾ, ಅಷ್ಟು ಸಖತ್ತಾಗಿದೆ. ರೋಡಲ್ಲೆಲ್ಲ ಮಾರ್ತಾಯಿದ್ರು ಆಯಿತಾ. ಬಿತ್ತು ಗೈಸ್. ಹಾಂ ರೆಡಿ ಏನ್ರಾ? ಓಯ್ ಹಾಯ್ ಮಾಡಿ ಎಲ್ರು.
ಹಾಯ್.
ನೋಡಿ ನಮ್ಮ ಬಾಯ್ಸ್ ಹೇಗೆ ರೆಡಿ ಆಗಿದ್ದಾರೆ, ಫುಲ್ ಸ್ವ್ಯಾಗ್ ಆಗಿ, ಪಂಚೆ ಎಲ್ಲ ಹಾಕ್ಕೊಂಡು, ಶರ್ಟ್ ಎಲ್ಲ ವೈಟ್ ವೈಟ್ ಹಾಕ್ಕೊಂಡು ಫುಲ್ಲು ಮಸ್ತ್ ಮಜಾ ಮಾಡೋದು ಇವತ್ತು.
ಹೋಗ್ತಿರೋ ಟೆಂಪಲ್ಗೆ.
ಹೋಗ್ತಿರೋ ಟೆಂಪಲ್ಗೆ, ಬಟ್ ಹಾಗೆ ಮಾತಾಡ್ಕೊಂಡು ಹೋಗ್ಬೋದಲ್ಲ. ಬಟ್ ಸಾನು ಬರ್ತಾ ಇಲ್ಲ, ಸಾನುಗೆ ರಜಾ ಇದೆ. ನೆಕ್ಸ್ಟ್ ಟೈಮ್ ಕರ್ಕೊಂಡು ಹೋಗೋಣ ಅಂತ ಅಂದ್ಕೊಂಡ್ವಿ. Because full ಕಾರಲ್ಲೆಲ್ಲ ಫುಲ್ಲು ಏನು ಸ್ಪೇಸ್ ಇಲ್ಲ, ಎಲ್ಲರೂ ಫಿಲ್ ಆಗಿಬಿಟ್ರು. Sanu next time. But actually ಕ್ಯೂಟಾಗಿ ಕಾಣಿಸ್ತಿದ್ಯಾ ನೀನು, ಗೊತ್ತಾ?
ಪೂಸೆ ಹೊಡಿತಾರೆ ಚೆನ್ನಾಗಿ.
ಪೂಸಿ ಹೊಡಿತಿರೋದಂತೆ ಸಾನು. ಸನಮ್ಮ ಪೂಸಿ ಹೊಡೋಕ್ಕಾಗತ್ತಾ ನಿನಗೆ? ಹಾಂ ಹೊಡೋಕ್ಕಾಗತ್ತಾ?
ಅಯ್ಯೋ,
ಇವತ್ತು ಯಾವ drive? One and only Bhumika Basavaraj. Guys ಇವತ್ತು ನಂದೇ ಡ್ರೈವು. ಚೇತನ್ ನನಗೆ ಇವತ್ತು ರೆಸ್ಟ್ ಕೊಡ್ತಾ ಇದ್ದೀನಿ, ಅಂದರೆ ಇವತ್ತಲ್ಲ ಸ್ವಲ್ಪ ಹೊತ್ತು.
ಎಲ್ಲಿ?
ನನ್ನ ತಮ್ಮ ಯಾವತ್ತಿದ್ರು ಲಾಸ್ಟ್ ಒಳ್ಳೆ ಹುಡುಗಿಯಾಗಿ ಹುಟ್ಟಬೇಕಾಗಿತ್ತು ಅವನು.
ನಂದು
ನಾವೇ ನೋಡಿ ಸೀರೆ ಎಲ್ಲ ಹಾಕೊಂಡು ರೆಡಿಯಾಗಿ ಕಾರ ಕೂತಿದೀವಿ.
ಲೋ, ಅದು ಮೊನ್ನೆ ನಾನೇ ಬಿಟ್ಟೆ ಕಣೋ.
ಶಿವು ಇನ್ನೂ ಬಂದಿಲ್ಲ.
ಚಟ್ನಳ್ಳಿಗೆ ತಗೋ ಬಂದಿದ್ದಲ್ಲ.
ವಿಡಿಯೋ ಮಾಡ್ತಿದ್ಯಾ?
ವಿಡಿಯೋ ಮಾಡ್ತಿದ್ಯಾ ಅಂತೆ. ಇವತ್ತೆಲ್ಲ ದೇವ್ರ ಸಾಂಗು ಆಯ್ತಾ, ಬೇರೆ ಸಾಂಗ್ ಹಾಕೊಳಂಗಿಲ್ಲ.
ಅದು ಬರೀ ಅರ್ಧ ಗಂಟೆ ಅಷ್ಟೇ.
ಅರ್ಧ ಗಂಟೆ ಅಲ್ಲ, ಫುಲ್ಲು ದೇವ್ರ ದರ್ಶನ ಆಗೋ ತನಕ ಫುಲ್ ಭಯ ಭಕ್ತಿಲಿ ಇರ್ಬೇಕು ಆಯ್ತಾ. ಓಹೋ, ದರ್ಶನ ಆದ್ಮೇಲೂ ಭಯ ಭಕ್ತಿ ಇರ್ಬೇಕು. I mean
ದರ್ಶನ ಆದ್ಮೇಲೆ ರಂಬ ಹೋ ಹೋ ಹೋ.
ಏನೋ ಪೂಜೆ ಮಾಡ್ತಾ ಇದ್ದಾರೆ, ನಗು ಬರ್ತಿದೆ ಆಕ್ಚುಲಿ.
ಅವ್ರ ಜೋಶ್
ಅಲ್ಲ, ಅವ್ರ ಖುಷಿ.
ಈಗ ನೋಡಿ ಸುಡ್ಬೇಕು. ಹಿಡ್ಕೊಳ ಕಾಯಿ, ಹಿಡ್ಕೊಳ ಇಲ್ಲಿ ಬಾರ ಇಲ್ಲಿ ಬಿದ್ದತ್ತದೆ. ನಮಗೆ ಹೊಡೆಯಂಗೆ ಕಾಣ್ತೇನೆ ಯಾಕ ಕಾಯಾಗ.
ಮಿಂಜಾವ್ ಕೊಡಿ.
ರೋಡ ಹೊಡಿ, ಆ ಕಡೆಗೆ. ಆ ಕಲ್ಲಿ ಹೊಡಿ.
ಹಾ ಸೂಪರ್.
ಇವಾಗ ಘಾಟಿ ಶುರು ಆಯಿತು. ಸೊ I think ನಾನು ಸೆಕೆಂಡ್ ಟೈಮ್ ಅನ್ಸುತ್ತೆ ಘಾಟಿಲಿ ಓಡಿಸ್ತಾ ಇರೋದು. ಆ್ಯಕ್ಚುಲಿ ಮಜಾ ಬರೋದೇ ಇಲ್ಲಿ ಘಾಟಿಲಿ ಓಡಿಸ್ಬೇಕಾದ್ರೆ, ಅದು ಸೀರೆ ಹಾಕ್ಕೊಂಡು ಫಸ್ಟ್ ಟೈಮು. ಆ್ಯಂಡ್ ಇವಾಗ ಆಲ್ರೆಡಿ ರೋಡೆಲ್ಲ ಕೆಟ್ಟದಾಗ ಆಗ್ಬಿಟ್ಟಿದೆ. ಸಿ ಹೆಂಗಾಗಿದೆ ಅಂದರೆ, ಏ ಹೆಂಗ್ ಓಡಿಸ್ತಾ ಇದ್ದೀನ ಹೇಳ್ರೋ?
ಬೇಕು ಬೇಕು ಅಂತ.
ಏ ಬ್ಯೂಟಿ.
ಬ್ಯೂಟಿನಾ?
ನಮಗೆಲ್ಲ ರಾಕೆಟ್ ಮೇಲೆ ಹೋದಂಗೆ ಆಗ್ತಿದೆ ಫೀಲ್.
ಚಂದ ಅಲ್ಲ ಹುಡುಗಿರು ಓಡಿಸ್ತಾ ಇದ್ರೆ ಗಾಡಿ, ಹಿಂದೆ ಹುಡುಗರು.
ಹಿಂದ್ಗಡೆ ಹುಡುಗರು ಪಾರ್ಟಿ ಮಾಡ್ತಾರೆ. ಅದು ಪಂಚೆ ನಮ್ದು.
ನಿಮ್ದು ಪಂಚೆ, ನಮ್ದು ಸೀರೆ, ಸ್ವ್ಯಾಗ್ ಅಲ್ಲಿ
Full AC.
ನಾವು ಧರ್ಮಸ್ಥಳಕ್ಕೆ ಹೋಗಿ ಮದುವೆ ಬರ್ತೀವಿ.
ಓಡಿಸ್ತಾ ಇದೀವಿ. ಅಲ್ಲ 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 ಅಲ್ಲ, ತಾವುಗಳು ಇವಾಗ ಮದ್ವೆಗೆ ರೆಡಿ ಆಗ್ತಿರೋದೋ ಏನು?
ನಾನಾಗಲ್ಲಪ್ಪ, ನಾವು ಲೇಟ್.
ಹಂಗಲ್ಲ, ನಾವೆಲ್ಲ ಆಂಟಿ ಅಂಕಲ್ನೆಲ್ಲ ಬಿಟ್ಟು ಬಂದಿರೋದು ಏನಕ್ಕೆ ಕೇಳು, ಸೈಲೆಂಟ್ ಆಗಿ ನಿನ್ ಮದ್ವೆ ಮಾಡಿಸ್ಬೇಡ ಅಂತ.
ಏ ಇವನು ಹೊಡಿರ.
ಓಹೋ, ಯಾರ್ದು?
ನಿಂದು.
ನಂದು ನಂದು.
ಹ್ಮ್ ಹ್ಮ್
ಮುಚ್ಚು ಬಾಯಿನ.
ನಿಮ್ದೆ ನಿಮ್ದೆ ನಿಮ್ದೆ.
ನಿಂದೆ ನಿಂದೆ
ಅಕ್ಕ ಬಿಡಿ ಅಕ್ಕ, ನಾನು ಆಗಕ್ ಬಿಡಲ್ಲ
ಇಲ್ಲೇ ಸ್ಟಾಪ್ ಮಾಡಿ ನಿಮ್ಮನ್ನ ಇಳಿಸಿ ನಾನು ಹೋಗ್ತಾ ಇರ್ತೀನಿ.
ಅಕ್ಕ. ನಾನ್ ನಿಮ್ ಕಡೆ, ನಿಮ್ ಕಡೆ, ನಾವ್ ನಿಮ್ಗೆ ಆಗಕ್ ಬಿಡಲ್ಲ.
ನೋಡ್ರಿ ಅಕ್ಕ, ಹೆಂಗಂತೀರ ಗೊತ್ತಾ? ಅಲ್ಲ, ಇವಳು ಹೆಂಗಂತೀರ ಗೊತ್ತಾ? ನಿಮ್ಮನ್ನೆಲ್ಲ ನಿಲ್ಸಿ ನಾನು ಒಬ್ಳೆ ಹೋಗಿ ಮದುವೆ ಮಾಡ್ಕೊ ಬರ್ತೀನಿ.
ಕರೆಕ್ಟ್ ಕಣ.
ಅದ್ ಯಾರಿಗೂ ಅರ್ಥ ಆಗಲ್ಲ ಕಣೋ.
ಯಾರಿಗೂ ಅರ್ಥ ಆಗಲ್ಲ ಅದು.
ಬರೀ ಸುಳ್ಳು. ಅಯ್ಯಪ್ಪ, ನೆಮ್ಮದಿಗೋಸ್ಕರ ಹೋಗ್ತಾ ಇದ್ದೀನಿ. ಈ ವರ್ಷ ಏನೇನ್ ಪಾಪ ಮಾಡಿದೀನೋ ಎಲ್ಲ ಹೋಗ್ಬಿಡ್ಲಿ ಅಂತ.
ಅದೇ ಸಿಟ್ಟು ಬಂದಿದ್ದೆಲ್ಲ ಗಂಡನ ಮೇಲೆ ತೀರ್ಸ್ಕೊಳಕ್ಕೆ.
ಹಂಗೆ ಪಾಪ ಮಾಡಿ ಡಿಸೆಂಬರಿಗೆ ದೇವಸ್ಥಾನಕ್ಕೆ ಹೋದ್ರೆ ಎಲ್ಲ ನಾಶ ಆಗುತ್ತಾ?
ಏ ಮುಜ ಸಾಕು.
ಮತ್ತೆ
ಆ ಥರ ಪಾಪ ಅಲ್ಲ, ಒಂದು ನೆಗೆಟಿವಿಟಿ ಹೋಗ್ಲಿ ಅಂತ ಅಷ್ಟೆ. ಒಂದ್ ವರ್ಷದ ಮೇಲೆ ಆಯ್ತು ಧರ್ಮಸ್ಥಳಕ್ಕೆ ಹೋಗ್ದಲೆ, ಅದಕ್ಕೋಸ್ಕರ. ಯಾ ಗೈಸ್, ನಾನು ಧರ್ಮಸ್ಥಳಕ್ಕೆ ಹೋಗ್ತಾ ಇದ್ದೀನಿ ಅದನ್ನೇ ಹೇಳಿಲ್ಲ ನಾನು. ಸುಬ್ರಹ್ಮಣ್ಯ ಇತ್ತು, ಬಟ್ ಆನ್ ಫಸ್ಟ್ ಧರ್ಮಸ್ಥಳಕ್ಕೆ ಹೋಗಿ ಆಮೇಲೆ ಸುಬ್ರಹ್ಮಣ್ಯಕ್ಕೆ ಹೋಗೋಣ, ನಾಳೆ ಇರೋದು ಹರಕೆ. ಸೊ ಅದಕ್ಕೆ ಅಲ್ಲಿಗೆ ಹೋಗೋಣ ಅಂತ ಹೇಳಿ ಹೋಗ್ತಾ ಇದೀವಿ.
ಒಂದ್ ಭೇಟಿ ಕೊಟ್ಟು.
ಅಕ್ಕ ತಡೀರಿ.
ಏನಂತ ಇದಕ್ಕೆ?
ಇದು ಮಾವಿನ ಹಣ್ಣು.
ಕಲ್ಲಂಗಡಿ ಹಣ್ಣ ಚೆನ್ನಾಗಿ ಕೇಳದ್ಲು.
ಮಾವಿನ ಹಣ್ಣು. ಹೌದು, ಈ ತರ ಪ್ಲೇಟ್ ಕೊಡ್ತಾ ಇದಾರಲ್ಲ ಅಂತ ತಾಳ್ರು.
ಏನಂತಾರೆ?
ಪೈನಾಪಲ್ ಬೇಕಲ್ಲ? ಪೈನಾಪಲ್ ಹೇಳಿದ್ರ?
ಅಯ್ಯಪ್ಪ, ಚರ್ಮುರಿ ಹೇಳ್ದೆ.
ಇಲ್ಲ. ಚರ್ಮುರಿ ಅಥವಾ ಪೈನಾಪಲ್ ಹಾಕಲ್ಲ.
ಚರ್ಮುರಿ
ತುಂಬ ರಶ್ ಇರುತ್ತೆ ಅಂತ ಅನ್ಕೊಂಡಿದ್ದೆ, ಬಟ್ ಅಷ್ಟೇನು ರಶ್ ಇಲ್ಲ, ಆರಾಮಾಗಿ ದರ್ಶನ ಆಗುತ್ತೆ. ಇವಾಗ ನೋಡಬೇಕು ಒಳಗಡೆ ಯಾವ ಥರ ಲೈನ್ ಇದೆ ಅಂತ. ಏನಾದರೂ ಪ್ರಸಾದ ತೊಗೊಬೇಕಾ ಟಿಕೆಟು, ಸೊ ಅದೊಂಚೂರು ನೋಡಿಕೊಂಡು ಹೋಗೋಣ ಬನ್ನಿ. ಎಲ್ಲ ನನ್ನೇ ನೋಡ್ತಿದ್ದಾರೆ, ಒಂಥರ ಆಗ್ತಾಯಿದೆ. ಅದು ಸೀರೆ ಹಾಕೊಂಡ್ ಬಂದಿದ್ದೀನಲ್ಲ ಫಸ್ಟ್ ಟೈಮ್ ಹೊರ್ಗಡೆ, ಅಂದರೆ ಟೆಂಪಲ್ಗೆ ಸೀರೆ ಹಾಕೊ ಬಂದಿರೋದು. ಸೊ ಅದಕ್ಕೆ ಒಂಥರ ಶೈ ಶೈ ಥರ ಫೀಲ್ ಆಗ್ತಾಯಿದೆ.
ಕೇರಳದಲ್ಲಿ ಹಾಕೊಂಡಿದ್ವಲ್ಲ.
ಕೇಳೋದೆಲ್ಲ ಹಾಕಿದ್ದೆ, ಬಟ್ ಅದು ನಮ್ಮ ಕರ್ನಾಟಕ ಅಲ್ವಲ್ಲ.
ಓ
ಬನ್ನಿ ಹೋಗೋಣ, ಬರ್ರೋ ಬರ್ರೋ.
ಲೈನಲ್ಲಿ ಹೋಗ್ತಾ ಇದ್ದೀವಿ. ಹಣ್ಣು ಕಾಯಿ ತಗೊಂಡಿದ್ದೀನಿ. ಆ್ಯಂಡ್ ಅಷ್ಟೇ ಗೈಸ್, ಇವಾಗ ದರ್ಶನ ಆಗುತ್ತೆ. ಏನ್ರೋ ಏನೋ ಮಾತಾಡ್ತಿದ್ದೀರಾ? ಫ್ರೀ ಇದೆ ಅಲ್ಲ, ಅದಕ್ಕೆ ನಾವು ಕರೆಕ್ಟ್ ಟೈಮಿಗೆ ಬಂದಿದ್ದೀವಿ ಗೊತ್ತಾ? 5 ಗಂಟೆಗೆ ದರ್ಶನ, ಅಂದರೆ ಅವಾಗ ಓಪನ್ ಆಗ್ತಾ ಇರೋದಲ್ಲ, ಅದಕ್ಕೆ ಅಷ್ಟು ಜನ ಇಲ್ಲ. ಆ್ಯಂಡ್ ಇವತ್ತು ಬುಧವಾರ, ಸೊ ಅದು ಪ್ಲಸ್ ಪಾಯಿಂಟ್. ಇದೆಲ್ಲ ಹೊಸ್ದಾಗಿ ಕನ್ಸ್ಟ್ರಕ್ಟ್ ಮಾಡಿರೋದು ಅಂತ ಅನಿಸುತ್ತೆ. ನಾನು ಇಲ್ಲೆಲ್ಲ ಬಂದಿರೋ ನೆನಪೇ ಇಲ್ಲ. ಇಲ್ಲೆಲ್ಲ ಲೈನ್ ಮಾಡಿಬಿಟ್ಟಿದ್ದಾರೆ ಗೈಸ್. ಓಕೆ, ನಾನು ಜನ ಇಲ್ಲ ಅಂದ್ಕೊಂಡಿದ್ದೆ, ಸಿಕ್ಕಾಪಟ್ಟೆ ಜನ ಇದ್ದಾರೆ ಒಳಗಡೆ ನೋಡಿ. ಜನಸಾಗರ. ಸೊ ಇವಾಗ ತಾನೇ ದರ್ಶನ ಆಯಿತು, ಸಿಕ್ಕಾಪಟ್ಟೆ ಚೆನ್ನಾಗಾಯಿತು. ಆಮೇಲೆ ಆ್ಯಂಡ್ ಒಳಗಡೆ ಹೋದ ತಕ್ಷಣ ಒಂಥರ ಬ್ಲೆಸ್ಡ್ ಅಂತ ಫೀಲ್ ಆಯಿತು. ಆ್ಯಂಡ್ ಇವಾಗ ಆಚೆ ಬಂದ್ವಿ, ತುಂಬಾ ರಶ್ ಇತ್ತು. ನಾವು ಹೋದಾಗ ಯಾರೂ ಇರಲಿಲ್ಲ ಅಂತ ಅಂದ್ಕೊಂಡ್ವಿ, ಬಟ್ ಒಳಗಡೆ ಲಾಕ್ ಆಗಿದ್ವಿ. ಸೊ ಅದೆಲ್ಲ ಮಾಡಿಕೊಂಡು 7 ಗಂಟೆ ನಾವು ಹೋಗಿದ್ದು 4:45ಕ್ಕೆ, ಇವಾಗ ಬಂದಿದ್ದು 6:45ಗೆ. ಸೊ ಚೆನ್ನಾಗಾಯ್ತು ದರ್ಶನ. ಏನೇನೋ ಮಾಡಾಕ್ಬಿಟ್ಟಿದ್ದಾರೆ, ಅಂದರೆ ಕನ್ಸ್ಟ್ರಕ್ಟು ತುಂಬ ಲಾಂಗ್ ಹೋಗಿ ಬರಬೇಕು. ಆ್ಯಂಡ್ ಫೈನಲಿ ದರ್ಶನ ಆಗಿ ಇವಾಗ ಊಟ ಮಾಡಬೇಕು. ಮಧ್ಯಾಹ್ನದಿಂದ ಊಟ ತಿನ್ನಿಸಿಲ್ಲ ಅವರಿಗೆ, <laughs> ನನ್ಗೆ ಬೈಕೊಳ್ತಿದ್ದಾರೆ. ಇವಾಗ ಊಟ ಮಾಡಿ ಸುಬ್ರಹ್ಮಣ್ಯಗೆ ಡೈರೆಕ್ಟ್ ಹೋಗಿ ಅಲ್ಲಿ ಸ್ಟೇ ಮಾಡ್ತೀವಿ.